ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸಿಗೆ ಆತ್ಮೀಯವಾದಂತಹ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವೇನ್ ಮಾಡೋಣಪ್ಪ ಅಂತಂದ್ರೆ, ಇನ್ನೇನು ಕೆಲವೇ ದಿನಗಳು ಮಾತ್ರ ನಿಮ್ಮ ನವೋದಯ ಎಕ್ಸಾಮ್ಗೆ ಉಳಿದಿರೋದು. ಹಾಗಾಗಿ ನೀವೆಲ್ಲರೂ ಏನ್ ಮಾಡ್ತಿದ್ದೀರಾ ಅಂತಂದ್ರೆ ನವೋದಯ ಎಕ್ಸಾಮ್ಗೆ ರೆಡಿ ಆಗ್ತಿದ್ದೀರಾ. ಅದರಲ್ಲಿ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಸಾವಿರ ಪ್ರಶ್ನಾ ಸರಣಿಯ ಮುಂದಿನ ಭಾಗವನ್ನ ಯಾವ ರೀತಿ ಕ್ವಶನ್ಸ್ ಬಂದಿದಾವೆ ಅಂತ ಹೇಳಿ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಏನಪ್ಪಾ ಅಂತಂದ್ರ ಒಂದು Morarji question bank. Navodaya exam ಮುಗಿದ ತಕ್ಷಣ ನೀವು Morarji, Alvas, ಆದರ್ಶ ಮತ್ತೆ ಅಲ್ಪಸಂಖ್ಯಾತ ಮೊರಾರ್ಜಿ ಎಕ್ಸಾಮ್ಗೆ ನೀವ್ ಏನ್ ಮಾಡ್ತಿದ್ದೀರಾ ಅಂತಂದ್ರೆ ರೆಡಿ ಆಗ್ತಿದ್ದೀರಾ. ಅವುಗಳಿಗೂ ಕೂಡ ನಮ್ಮಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ ನಾವು ಮೊರಾರ್ಜಿ ಚಾಂಪಿಯನ್ ಅನ್ನುವಂತಹ ಒಂದು ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಕ್ವಶನ್ ಬ್ಯಾಂಕ್ ಈಗಾಗಲೇ ರೆಡಿ ಆಗ್ಯದ. ಈಗಾಗಲೇ ಆ ಕ್ವಶನ್ ಬ್ಯಾಂಕ್ ಕೂಡ ರೆಡಿಯಾಗಿ ನಮ್ಮ ಒಂದು ತರಬೇತಿಯಲ್ಲಿ ಇದಾವೆ. ನಿಮಗೆ ಈಗಾಗಲೇ ಆರ್ಡರ್ ಮಾಡಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಈಗಾಗಲೇ ಬುಕ್ ಅನ್ನ ಕಳಿಸ್ತಾ ಇದ್ದೀವಿ. ನಿಮಗೇನಾದ್ರೂ ಬೇಕಾಗಿದ್ರೆ ಏನ್ ಮಾಡ್ರಿ ಅಂತಂದ್ರ ನಮ್ಮ ಒಂದು ಕೋಚಿಂಗ್ ಕ್ಲಾಸ್ನ ನಂಬರ್ಗೆ ನೀವ್ ಏನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಈ ಒಂದು ಕ್ವಶನ್ ಬ್ಯಾಂಕ್ ಅನ್ನ ತಗೊಂಡಿದ್ದೆ ಆದಲ್ಲಿ ನೀವು ಮೊರಾರ್ಜಿ, ಆದರ್ಶ ಮತ್ತು Alvas ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಅಂಕಗಳನ್ನ ಪಡಿತೀರಾ ಅಂತ ಹೇಳ್ತಾ ಇವತ್ತಿನ ಪ್ರಶ್ನಾ ಸರಣಿಯನ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಈ ಒಂದು ಕ್ವಶನ್ ಬ್ಯಾಂಕ್ ಅನ್ನ ಪಡಿಬೇಕು ಅಂತಂದ್ರೆ ನಿಮಗೆ ಜನವರಿ ಒಂದರವರೆಗೂ ಏನ್ ಏನ್ ಕೊಡ್ತಾ ಇದೀವಿ ಅಪ್ಪ ಅಂತಂದ್ರೆ ಫೋರ್ಟಿ ಪರ್ಸೆಂಟ್ ಆಫ್ ಅನ್ನ ಕೊಡ್ತಿದೀವಿ. ಫೋರ್ಟಿ ಪರ್ಸೆಂಟ್ ಆಫ್ ಅಂತಂದ್ರೆ ಎಷ್ಟು? ಐದ್ನೂರ ತೊಂಬತ್ತೊಂಬತ್ತು ಇರ್ತಕ್ಕಂತಹ ಪುಸ್ತಕದ ಬೆಲೆಯನ್ನ ಏನ್ ಮಾಡ್ತಿದೀವಿ ಅಂತಂದ್ರೆ ಮೂರ್ನೂರ ಐವತ್ ರೂಪಾಯಿ, ಕೇವಲ ಮೂರ್ನೂರ ಐವತ್ ರೂಪಾಯಿಗೆ ಮಾತ್ರ ಕೊಡ್ತಿದೀವಿ. ನಿಮ್ಗೆ ಯಾರಾದ್ರೂ ಬೇಕಾದ್ರೆ ಜನವರಿ ಒಂದರ ಒಳಗಾಗಿ ಏನಿರ್ತೈತಿ ಅಂತಂದ್ರ ಒಂದು ಈ ಒಂದು ಬೆಲೆ ಇರ್ತದ, ಅದನ್ನ ನೀವೇನ್ ಮಾಡ್ರಿ, ಖರೀದಿ ಮಾಡ್ರಿ ಅಂತ ಹೇಳ್ತೀನಿ. ಹಾಗಾದ್ರೆ ಪ್ರಶ್ನೆ ಏನಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಇಲ್ಲ ನೋಡ್ರಿ, ಕೆಳಗಿನ ಯಾವ ಆಯ್ಕೆ ನೀಡಿದ ಸಂಖ್ಯಾ ಸರಣಿಯ ಮುಂದಿನ ಸಂಖ್ಯೆ ಆಗಿದೆ ಅಂತ ಹೇಳಿ ಕೊಟ್ಟಾರ. ಈ ಸಂಖ್ಯಾ ಸರಣಿ ಹೇಗಿದೆ ಅಂತಂದ್ರೆ ಒಂದ್ನೂರ ಇಪ್ಪತ್ತು ಕಾಮ ಅರವತ್ತು ಕಾಮ ಇಪ್ಪತ್ತು ಕಾಮ ಐದು ಅಂತೇಳಿದೆ. ಹಾಗಾದ್ರೆ ಇಲ್ಲಿ ಬರ್ತಕ್ಕಂತಹ ಮುಂದಿನ ಸಂಖ್ಯೆ ಯಾವುದು ಅಂತೇಳಿ ನಮಗ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾದ್ರೆ which of the following option is the next series ಅಂತ ಕೇಳಿದ್ದಾರೆ. ಸೀಕ್ವೆನ್ಸ್ ಅಥವಾ ಸೀರೀಸ್ ಅಂತ ಆಗತ್ತೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಒಂದ್ ನೂರ ಇಪ್ಪತ್ತಕ್ಕ ಎಷ್ಟರಲ್ಲೇ ಡಿವೈಡ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ನೀವು ಕ್ವಶನ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಯಾಕಂತಂದ್ರೆ ಇಲ್ಲಿ ಒಂದ್ ನೂರ ಇಪ್ಪತ್ತರಿಂದ ಡೈರೆಕ್ಟ್ ಆಗಿ ಕಡಿಮೆ ಆಗಿದೆ, ಜಾಸ್ತಿ ಕಡಿಮೆ ಆಗಿದೆ. ಅದಕ್ಕೆ ನಾವ್ ಏನ್ ಮಾಡಿರ್ತೀವಿ ಅಂತಂದ್ರೆ ಅದನ್ನ ಡಿವೈಡ್ ಮಾಡಿರ್ತಾರೆ ಅಂತ ತಿಳ್ಕೊಬೇಕು. ಒಮ್ಗಿಲೆ ಜಾಸ್ತಿ ಹೆಚ್ಚಾಗಿತ್ತು ಅಂತಂದ್ರೆ ಅಲ್ಲಿ ಇಂಟು ಮಾಡಿರ್ತಾರೆ ಅನ್ನೋದನ್ನ ಗೊತ್ತ ಮಾಡ್ಕೋಬೇಕು. ಸರಣಿಯಲ್ಲಿ ಇನ್ನ ಆ ಪ್ಲಸ್ ಮಾಡ್ತಾ ಹೋಗಿದ್ರು ಅಂತಂದ್ರೆ ಎರಡ್ ಪ್ಲಸ್ ಮಾಡಿರ್ತಾರೆ, ಮೂರ್ ಪ್ಲಸ್ ಮಾಡಿರ್ತಾರೆ, ನಾಲ್ಕ್ ಪ್ಲಸ್ ಮಾಡಿರ್ತಾರೆ. ಹೀಗೆ ಸರಣಿ ವೈಸ್ ಏನ್ ಮಾಡ್ಕೊಂಡಿರ್ತಾರೆ ಅಂತಂದ್ರೆ ಪ್ಲಸ್ ಮಾಡ್ಕೊಂತ ಹೋಗಿರ್ತಾರೆ. ಮೈನಸ್ ಆದ್ರೆ ಏನಾಗಿರ್ತಾವ, ಕಡಿಮೆ ಆಗ್ತಾ ಹೋಗಿರ್ತಾವ. ಪ್ಲಸ್ ಆದ್ರೆ ಜಾಸ್ತಿ ಆಗ್ತಾ ಹೋಗಿರ್ತಾವ. ಡಿವೈಡ್ ಆದ್ರೆ ಒಮ್ಗಿಲೆ ಕಡಿಮೆ ಆಗಿರ್ತಾವ. ಅಂತಂದ್ರ ನಾವು ಜ ಅರ್ಧಕ್ಕಿಂತನೂ ಕಡಿಮೆ, ಅರ್ಧಕ್ಕಿಂತನೂ ಕಡಿಮೆ ಅಥವಾ ಅರ್ಧದಷ್ಟು ಕಡಿಮೆ ಆಗಿರ್ತಾವ. ಅವುಗಳನ್ನ ನಾವು ಸರಣಿಯಲ್ಲಿ ಇದು ಯಾವ ವಿಧ ಅಂತೇಳಿ ನಾವು ಕಂಡು ಹಿಡ್ಕೋಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಒಂದ್ ನೂರಕ್ಕೆ ಒಂದ್ ನೂರ ಇಪ್ಪತ್ತಕ್ಕೆ ಡಿವೈಡೆಡ್ ಬೈ ಟೂ ಮಾಡಿದಾಗ ಎಷ್ಟಾಗ್ತದ ಅಂತಂದ್ರೆ ನಮ್ಗೆ ಇಲ್ಲಿ ಬರುವಂತ ಉತ್ತರ ಅರವತ್ತಾಗಿರ್ತದೆ. ಯಾಕಂದ್ರೆ ಎರಡು ಒಂದ್ಲೆ ಎರಡು ಆರ್ಲೆ ಸೊನ್ನೆ ಅಂತಂದ್ರ ಅರವತ್ ಆಗ್ತದ. ಮುಂದಿನ ಸರಣಿ ಏನ್ ಕೊಟ್ಟಾರ ಅಂದ್ರ ಅರವತ್ ಕೊಟ್ಟಾರ. ಆದ್ರ ಮುಂದಿನ ಇಪ್ಪತ್ ಕೊಟ್ಟಾರ ಅಂದ್ರ ಅದ್ರ ಆನ್ಸರ್ ಇಪ್ಪತ್ ಬರ್ಬೇಕು ಅಂತಂದ್ರ ಇದನ್ನ ಏನ್ ಮಾಡ್ಬೇಕು? ಡಿವೈಡೆಡ್ ಬೈ ಇಲ್ಲಿ ಎಷ್ಟ್ ಮಾಡ್ಯಾರ? ಟೂ ಮಾಡ್ಯಾರ, ಇಲ್ಲಿ ತ್ರೀ ಮಾಡ್ಯಾರ. ಹೌದಾ? ತ್ರೀ ಮಾಡಿದಾಗ ಎಷ್ಟ್ ಬಂತು ನಮಗ ಆನ್ಸರ್? ಇಪ್ಪತ್ ಬಂತು. ನೆಕ್ಸ್ಟ್ ಇಲ್ಲಿ ಇಲ್ಲಿ ಟೂ ಮಾಡ್ಯಾರ, ಇಲ್ಲಿ ತ್ರೀ ಮಾಡ್ಯಾರ, ಇಲ್ಲಿ ಎಷ್ಟ್ ಮಾಡ್ಬೇಕು ಅಂತಂದ್ರ ಫೋರ್ ಮಾಡ್ಬೇಕು. ಇಲ್ಲಿ ನೆಕ್ಸ್ಟ್ ಇನ್ ಏನ್ ಮಾಡ್ಬೇಕು ಅಂತಂದ್ರ ಐದ್ ಬಂದದ ಆನ್ಸರ್ ಅವ್ರ ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ಎಷ್ಟ್ ಮಾಡ್ಬೇಕು ಅಂತಂದ್ರ ಫೋರ್ ಮಾಡಿದ್ದಕ್ಕ ನಾವು ಐದ್ ಮಾಡ್ಬೇಕು. ಈಗ ಐದ್ ಒಂದ್ಲೆ ಐದ್ ಒಂದ್ಲೆ ಅಂತಂದ್ರ ನಮ್ಮ ಇಲ್ಲಿ ಬರ್ತಕ್ಕಂತಹ ಆನ್ಸರ್ ಎಷ್ಟಪ್ಪ ಅಂತಂದ್ರ ಮುಂದಿನ ಸರಣಿ ಯಾವ್ದಪ್ಪ ಅಂತಂದ್ರ ನಮಗ ಆಪ್ಷನ್ ಎ ಅನ್ನೋದಿಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಯಾಕಂತಂದ್ರೆ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಸರಣಿಗಳು ಅನ್ನೋದನ್ನ ಒಂದು ಚಾಪ್ಟರ್ ಇದೆ. ಆ ಚಾಪ್ಟರ್ ಮೇಲೆ ನೀವ್ ಏನ್ ಮಾಡ್ಬೇಕು, ಹಲವಾರು ಕ್ವಶನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಬಿಡಿಸಿದ್ದೆ ಆದಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ ಔಟ್ ಆಫ್ ಔಟ್ ಅಂಕಗಳನ್ನ ನೀವು ತೆಗೆಯೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತೀನಿ. ಸರಣಿಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಒಂದು ಪ್ಲಸ್ ಮಾಡಿರ್ತಾರೆ, ಇಲ್ಲ ಒಂದು ಮೈನಸ್ ಮಾಡಿರ್ತಾರೆ, ಇಲ್ಲ ಡಿವೈಡ್ ಮಾಡಿರ್ತಾರೆ, ಅಥವಾ ಇಲ್ಲ ಏನ್ ಮಾಡಿರ್ತಾರೆ ಗುಣಾಕಾರ ಮಾಡಿರ್ತಾರೆ, ಅಥವಾ ಇನ್ನೊಂದೇನಪ್ಪಾ ಅಂತಂದ್ರೆ ನಿಮಗ ಅವಿಭಾಜ್ಯ ಸಂಖ್ಯೆಗಳ ಸರಣಿಯನ್ನ ಕೇಳ್ತಾರೆ, ಅಥವಾ ವರ್ಗ ಸಂಖ್ಯೆಗಳ ಸರಣಿಯನ್ನ ಕೇಳ್ತಾರೆ, ಅಥವಾ ಸಮ ಸಂಖ್ಯೆಗಳ ಸರಣಿಯನ್ನ ಕೇಳ್ತಾರ, ಅಥವಾ ಘನ ಸಂಖ್ಯೆಗಳ ಸರಣಿಯನ್ನ ಕೇಳ್ತಾರ, ಅಥವಾ ಬೆಸ ಸಂಖ್ಯೆಗಳ ಸರಣಿಯನ್ನ ನಿಮಗ್ ಕೇಳ್ತಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಷ್ಟು ನಿಮಗ್ ಕ್ಲಿಯರ್ ಆಗಿ ಗೊತ್ತಿತ್ತು ಅಂತಂದ್ರೆ ನೀವೇನ್ ಮಾಡ್ಬೋದು, ಸರಣಿಯಲ್ಲಿ ಪರ್ಫೆಕ್ಟ್ ಆಗಿ ಒನ್ ಪಾಯಿಂಟ್ ಟೂ ಫೈವ್ ಅಂಕವನ್ನ ಪಡಿಬಹುದು ಅಂತ ಹೇಳ್ತೀನಿ. ಹಾಗಾದ್ರೆ ಈ ಕ್ವಶನ್ಸ್ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೋತೀನಿ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಸೊ ಕ್ವಶನ್ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ರಿ, ಎರಡು ಸಂಖ್ಯೆಗಳ ಮಸ ಅ, ಎರಡು ಸಂಖ್ಯೆಗಳ ಮಸ ಎಷ್ಟ್ ಕೊಟ್ಟಿದಾರ್ರಿ? ಐದು ಅಂತ ಹೇಳಿ ಕೊಟ್ಟಿದಾರ. ಲಸ ಅ ಎಷ್ಟ್ ಕೊಟ್ಟಾರ? ತೊಂಬತ್ತು ಆಗಿದೆ ಅಂತ ಹೇಳಿದಾರ. ಯಾವ ಎರಡು ಸಂಖ್ಯೆಗಳದಾವ, ಆ ಸಂಖ್ಯೆಗಳ ಮಸ ಏನಾಗೈತಿ ಅಂತಂದ್ರ ಐದ್ ಆಗ್ಯದ, ಅವುಗಳ ಲಸ ಏನಾಗೈತಿ ಅಂತಂದ್ರ ತೊಂಬತ್ತು ಆಗ್ಯದ. ಹಾಗಾದ್ರೆ ಅದ್ರಲ್ಲಿರ್ತಕ್ಕಂತಹ ಒಂದು ಸಂಖ್ಯೆ ಎಷ್ಟಾಗೈತ್ರಿ? ಹತ್ತು ಆಗ್ಯದ. ಇನ್ನೊಂದು ಸಂಖ್ಯೆ ಅಂತಂದ್ರ ಎರಡನೇ ಸಂಖ್ಯೆನ ನಾವೇನ್ ಮಾಡ್ಬೇಕು, ಕಂಡು ಹಿಡಿಬೇಕು. ಹಾಗಾದ್ರೆ the common denominator of two numbers, common denominators of two numbers is, denominators ಅಂತಂದ್ರೆ ಏನು? ಎಚ್ ಸಿ ಎಫ್, ಹೌದಾ? ಅಪವರ್ತನಗಳು ಅಂತ ಹೇಳಿ ಕರಿತೀವಿ. ಐದು ಆಗ್ಯದ. ಕಾಮನ್ ಡಿನಾಮಿನೇಟರ್ is ninety ಅಂತಂದ್ರೆ L C M, L C M ಎಷ್ಟಾಗಿದೆ ಅಂತಂದ್ರ ನೈಂಟಿ ಆಗ್ಯದ. H C F H C F ಎಷ್ಟಾಗ್ಯದ? ಫೈವ್ ಆಗ್ಯದ. ಆಮೇಲೆ ಎಲ್ ಸಿ ಎಂ ಎಷ್ಟಾಗ್ಯದ? ನೈಂಟಿ ಆಗ್ಯದ. One of the number is ten, one of the number is ten, ಅದ್ರಲ್ಲಿರ್ತಕ್ಕಂತಹ ಒಂದು ಸಂಖ್ಯೆ ಹತ್ತು ಆದ್ರ ಅನದರ್ ನಂಬರ್ ಅಂತ ಕೇಳಿದಾರ ಅಥವಾ ಅದರ್ ನಂಬರ್ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ, ಇದಕ್ಕೆ ನಾವು ಫಾರ್ಮುಲಾನ ಯೂಸ್ ಮಾಡ್ಕೋಬಹುದು, ಗೊತ್ತಾ? ಇಲ್ಲಿ ನೋಡ್ರಿ, ನಮಗ್ ಕೇಳಿರೋದೇನು? ಎರಡನೇ ಸಂಖ್ಯೆ, ಹೌದಾ? ಎರಡನೇ ಸಂಖ್ಯೆನ ಕೇಳಿದಾಗ ನಮ್ ಫಾರ್ಮುಲಾ ಅಂತಿ L C M into H C F ಡಿವೈಡೆಡ್ ಬೈ ಇಲ್ಲಿ ಒಂದನೇ ಸಂಖ್ಯೆಯನ್ನ ಕೇಳಿದ್ರು ಅಂತಂದ್ರೆ ಇಲ್ಲಿ ಎರಡನೇ ಸಂಖ್ಯೆ ಇರ್ತದ. ಇಲ್ಲಿ ಎರಡನೇ ಸಂಖ್ಯೆಯನ್ನ ಕೇಳಿದಾರ ಅಂದ ತಕ್ಷಣ ಇಲ್ಲಿ ಏನ್ ಮಾಡ್ಬೇಕು, ನಾವು ಒಂದನೇ ಸಂಖ್ಯೆಯಲ್ಲೇ ಡಿವೈಡ್ ಮಾಡ್ಬೇಕು. ಹಾಗಾದ್ರೆ ಎಲ್ ಸಿ ಎಂ ಎಷ್ಟು ಕೊಟ್ಟಿದಾರ್ರಿ? ತೊಂಬತ್ತು ಅಂತ ಹೇಳಿ ಕೊಟ್ಟಿದಾರ. ಹಾಗಾದ್ರೆ ಎಚ್ ಸಿ ಎಫ್ ಎಷ್ಟು ಕೊಟ್ಟಿದಾರ್ರಿ? ಐದು ಅಂತ ಹೇಳಿ ಕೊಟ್ಟಾರ. ಹಾಗಾದ್ರ ಒಂದನೇ ಸಂಖ್ಯೆ ಎಷ್ಟು ಅಂತ ಕೊಟ್ಟಾರ? ಹತ್ತು ಅಂತ ಹೇಳಿ ಕೊಟ್ಟಾರ. ಹತ್ತು ಒಂದ್ಲೆ ಹತ್ತು ಒಂಬತ್ಲೆ ಒಂಬತ್ತೈದ್ಲೆ ಎಷ್ಟು? ನಲವತ್ತೈದು. ಇದ್ರ ಎರಡನೇ ಸಂಖ್ಯೆ ಎಷ್ಟಪ್ಪ ಅಂತಂದ್ರ ನಲವತ್ತೈದು. ಆಪ್ಷನ್ ಬಿ ಅನ್ನೋದು ಏನಂತಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದ. ಇಲ್ಲಿ ಆಪ್ಷನ್ ಬಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ. ಸರಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ರಿ, ಹನ್ನೊಂದು ಡಿವೈಡೆಡ್ ಬೈ ಹದಿನೇಳಕ್ಕೆ ಎಷ್ಟನ್ನು ಕೂಡಿಸಿದಾಗ ಹದಿನೈದು ಡಿವೈಡೆಡ್ ಬೈ ಹದಿನೇಳು ಬರುತ್ತದೆ ಅಂತ ಕೇಳಿದಾರ. ಭಿನ್ನ ರಾಶಿಗಳ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ವ್ಯವಕಲನ ಮಾಡ್ಬೇಕು. ಎಷ್ಟನ್ನು ಸೇರಿಸಿದಾಗ ಅಥವಾ ಎಷ್ಟನ್ನು ಕೂಡಿಸಿದಾಗ ಅಂದಾಗ ಈ ಒಂದು ಸಂಖ್ಯೆಯಲ್ಲಿ ಈ ಒಂದು ಸಂಖ್ಯೆಯನ್ನ ನಾವು ಮೈನಸ್ ಮಾಡಿದಾಗ ಏನಾಗ್ತದೆ ಅಂತಂದ್ರ ನಮಗ ಯಾವ ಸಂಖ್ಯೆಯನ್ನ ಇದಕ್ ಕೂಡಿಸ್ಬೇಕು ಅನ್ನೋದು ಗೊತ್ತಾಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡೋಣ ಅಂತಂದ್ರ ಹದಿನೈದು ಡಿವೈಡೆಡ್ ಬೈ ಹದಿನೇಳು ಮೈನಸ್ ಏನ್ ಮಾಡೋಣ ಅಂತಂದ್ರ ಹನ್ನೊಂದು ಡಿವೈಡೆಡ್ ಬೈ ಹದಿನೇಳನ್ನ ಮಾಡೋಣ. ಹಾಗಾದ್ರೆ ನಮ್ಗೀಗ ಭಿನ್ನ ರಾಶಿಗಳ ವ್ಯವಕಲನದಲ್ಲಿ ನಾವೇನ್ ಮಾಡ್ಬೇಕು? ಛೇದಗಳ ಲಸ ಅವನ್ನ ತೆಗಿಬೇಕು. ಎರಡೂ ಸೇಮ್ ಸಂಖ್ಯೆ ಆಗಿರೋದ್ರಿಂದ ನಾವೇನ್ ಮಾಡ್ತೀವಿ ಅಂತಂದ್ರ ನಮಗ್ ಲಸ ಹದಿನೇಳು ಅಂತೇಳಿ ಬರ್ತದ. ಹದಿನೇಳು ಒಂದ್ಲೆ ಹದಿನೇಳು ಒಂದ್ಲೆ ಅಂತ ಹೇಳಿ ಇಟ್ಕೋತೀವಿ. ಇಲ್ಲಿ ಹದಿನೈದು ಒಂದ್ಲೆ ಮೈನಸ್ ಅದ ಮೈನಸ್ ಇಟ್ಕೋತೀವಿ, ಹನ್ನೊಂದದ ಹನ್ನೊಂದ್ ಇಟ್ಕೊಳ್ತೀವಿ. ಹದಿನೈದರಲ್ಲಿ ಹನ್ನೊಂದ್ ತೆಗೆದ್ರೆ ಎಷ್ಟು ಉಳಿತು? ನಾಲ್ಕು ಉಳಿತು. ಕೆಳಗಡೆ ಛೇದ ಏನದ ರೀ? ಹದಿನೇಳದ. ಹಾಗಾಗಿ ಇಷ್ಟನ್ನ ಕೂಡಿಸಿದಾಗ ನಮ್ಗೆ ಏನ್ ಬರ್ತೈತಿ ಅಂತಂದ್ರ ಹದಿನೈದು ಡಿವೈಡೆಡ್ ಬೈ ಹದಿನೇಳು ಅಂತ ಹೇಳಿ ಬರ್ತದ. ಆಪ್ಷನ್ ಸಿ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ಯದ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ಓದ್ತಾ ಹೋಗ್ರಿ. ನೋಡ್ರಿ, ಮಹಿಳೆಯೊಬ್ಬಳು ತನ್ನ ಮನೆಯಿಂದ ದೇವಸ್ಥಾನಕ್ಕೆ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೋಗ್ಯಾಳ. ಹೌದಾ? ಮಹಿಳೆಯೊಬ್ಬಳು ಏನ್ ಮಾಡ್ಯಾಳ ಅಂತಂದ್ರ ಮನೆಯಿಂದ ದೇವಸ್ಥಾನಕ್ಕೆ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೋದಾಗ ಏನಾಗೈತೆ ಅಂತಂದ್ರ ಇವಳು ನಲವತ್ತು ನಿಮಿಷ ತಡವಾಗಿ ಹೋಗ್ಯಾಳ. ಎಲ್ಲಿಗೆ ಹೋಗ್ಯಾಳ್ರಿ? ನಲವತ್ತು ನಿಮಿಷ ತಡವಾಗಿ ದೇವಸ್ಥಾನಕ್ಕೆ ಹೋಗ್ಯಾಳ. ಅಂತಂದ್ರ ಒಂದ್ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ಹೋದಾಗ ನಲವತ್ತು ನಿಮಿಷ ತಡ ಮಾಡಿ ಹೋಗ್ಯಾಳ. ಇನ್ನ ಪ್ರತಿ ಗಂಟೆಗೆ ಮೂವತ್ತು ಕಿಲೋಮೀಟರ್ ಹೋದ್ಲಂತಂದ್ರ ಅದ ಸ್ಪೀಡ್ ಅನ್ನ ಜಾಸ್ತಿ ಮಾಡಿದ್ಲು ಅಂತಂದ್ರ ಏನಾಗ್ತದ ಅಂತಂದ್ರ ಹತ್ತು ನಿಮಿಷ ಮುಂಚಿತವಾಗಿ ಹೋಗ್ತಾಳಕಿ. ಏನ್ ಮಾಡ್ತಾಳ್ರಿ? ಹತ್ತು ನಿಮಿಷ ದೇವಸ್ಥಾನಕ್ಕ ಮುಂಚಿತವಾಗಿನ ಹೋಗ್ತಾಳ. ಹಾಗಾದರೆ ಆಕೆಯ ಮನೆಯಿಂದ ದೇವಸ್ಥಾನಕ್ಕೆ ಇರುವ ದೂರವೆಷ್ಟು ಅಂತ ಕೇಳಿದಾರ, ಡಿಸ್ಟೆನ್ಸ್ ಅಂತ ಕೇಳಿದಾರ.
ಹಾಗಾದ್ರೆ ವಿದ್ಯಾರ್ಥಿಗಳು English ನಲ್ಲಿ ಇಲ್ಲವರು English ನಲ್ಲಿ ಕ್ವಶನ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ. ಈ ಪ್ರಶ್ನೆನ ಬಿಡಿಸೋದಕ್ ಜಾಗ ಇಲ್ಲ, ನೆಕ್ಸ್ಟ್ ಪೇಜ್ ಅಲ್ಲಿ ಇದನ್ನ ಬಿಡಿಸ್ತೀನಿ. ಹಾಗಾದ್ರೆ ಇಲ್ಲಿ ನೋಡ್ರಿ ಏನ್ ಮಾಡ್ಯಾಳಕ್ಕಿ, ಇಪ್ಪತ್ತು ಕಿಲೋಮೀಟರ್. ಇದಕ್ಕೊಂದು ಫಾರ್ಮುಲಾ ಅದ, ಡಿಸ್ಟೆನ್ಸ್ ಈಕ್ವಲ್ ಟು ಡಿಸ್ಟೆನ್ಸ್ ದೂರ ಕೇಳಿದಾರ. ಹಾಗಾಗಿ ಡಿಸ್ಟೆನ್ಸ್ ಈಕ್ವಲ್ ಟು ಏನೈತಪ್ಪ ಅಂತಂದ್ರೆ ನಮ್ದು S two into S one ಅಂತಂದ್ರ ಸ್ಪೀಡ್. ಫಸ್ಟ್ ಎಷ್ಟಕ್ಕ ಸ್ಪೀಡ್ ಒಳಗೆ ಹೋಗ್ಯಾಳ, ಆಮೇಲೆ ಎಷ್ಟಕ್ಕ ಸ್ಪೀಡ್ ಒಳಗೆ ಹೋಗ್ಯಾಳ. Next S two minus S one into T two plus T one ಅಂತ ಹೇಳಿ ಫಾರ್ಮುಲಾ ಅದ ನಮ್ದು, ಹೌದಾ? ಈ ಒಂದು ಫಾರ್ಮುಲಾ ಪ್ರಕಾರ ನಾವು ಆ ಒಂದು ಕ್ವಶನ್ ಅನ್ನ ಬಿಡಿಸಿದಾಗ ಅಥವಾ ನಿಮಗ್ ಬರುವಂತ ಕ್ವಶನ್ ಏನಾಗಿರ್ಬೋದು, ಸಂಭವನೀಯ ಪ್ರಶ್ನೆ ಆಗಿರ್ಬೋದು. ಇಲ್ಲಿ ಏನಾಗ್ತದಂತಂದ್ರ ಆ, ಇಂತಹ ಒಂದು ಪ್ರಶ್ನೆ ಬಂದಾಗ ಈ ಒಂದು ಫಾರ್ಮುಲಾನ ನೀವು ನೆನಪಿಟ್ಕೊಂಡಿದ್ದೆ ಅದಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಬರ್ತದ. ಹಾಗಾದ್ರ ನಮಗೆ ಇಲ್ಲಿ ಎಷ್ಟು ಅಂತಂದ್ರೆ ಏನ್ ಇಟ್ಕೋಬೇಕ್ರಿ, ಎಷ್ಟು ಅಂತಂದ್ರೆ ಏನ್ ಇಟ್ಕೋಬೇಕು, ಸೆಕೆಂಡ್ ಸ್ಪೀಡ್. ಎಷ್ಟು ಅಂತಂದ್ರೆ ಏನ್ ಇಟ್ಕೋಬೇಕ್ರಿ, ಸೆಕೆಂಡ್ ಅಕ್ಕಿ ಎಷ್ಟು ಸ್ಪೀಡ್ ದಾಗ ಹೋಗಿದ್ಲು, ತರ್ಟಿ ಕಿಲೋಮೀಟರ್ ಪರ್ ಅವರ್ ಹೋಗ್ಯಾಳ, ಹೌದಾ? ನೆಕ್ಸ್ಟ್ ಎಸ್ ಒನ್ ಅಂತಂದ್ರ ಫಸ್ಟ್ ಎಷ್ಟ್ ಕಿಲೋಮೀಟರ್ ಹೋಗಿಡ್ರಿ, ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಹೋಗ್ಯಾಳ, ಹೌದಾ? ನೆಕ್ಸ್ಟ್ ಹಾಗಾದ್ರ ಇಲ್ಲಿ ಟಿ ಟು, ಟಿ ಟು ಏನಾಗ್ತದ್ರಿ, ಎಷ್ಟ್ ನಿಮಿಷ ಮುಂಚಿತವಾಗಿ ಹೋಗ್ಯಾಳ, ಹತ್ತು ನಿಮಿಷ ಮುಂಚಿತವಾಗಿ ಹೋಗ್ಯಾಳ. ಮಿನಿಟ್ ಅನ್ನ ಕನ್ವರ್ಟ್ ಮಾಡ್ಕೋಬೇಕು, ಹೌದಾ? ಮಿನಿಟ್ ಅನ್ನ ಕನ್ವರ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಟಿ ಒನ್ ಅಂತಂದ್ರೆ ಎಷ್ಟ್ ಆಗ್ತದ್ರಿ ಇಲ್ಲಿ, ಆ ಟಿ ಒನ್ ಅಂತಂದ್ರ ಹಾ ಟಿ ಒನ್ ಅಂತಂದ್ರ ಫಸ್ಟ್ ಎಷ್ಟ್ ನಿಮಿಷ ಜಲ್ದಿ ಹೋಗ್ಯಾಳಕಿ, ಆ ತಡವಾಗಿ ಹೋಗ್ಯಾಳ, ನಲ್ವತ್ತು ನಿಮಿಷ, ಹೌದಾ? ನಲ್ವತ್ತು ನಿಮಿಷ ತಡವಾಗಿ ಅಲ್ಲಿ ಹೋಗ್ಯಾಳ, ಹತ್ತು ನಿಮಿಷ ಮುಂಚಿತ ಹೋಗ್ಯಾಳ, ನಲ್ವತ್ತು ನಿಮಿಷ ತಡವಾಗಿ ಹೋಗ್ಯಾಳ ಅಂತಂದ್ರ ಇಲ್ಲಿ ಇದು ಮಿನಿಟ್ ಇದ್ದಿದ್ದನ್ನ ನಾವು ಗಂಟೆಗೆ ಕನ್ವರ್ಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಅಂತ ಕೊಟ್ಟಿದಾರ. ಹಾಗಾದ್ರೆ ಡಿವೈಡೆಡ್ ಬೈ ಸಿಕ್ಸ್ಟಿ ಮಾಡ್ಕೋತೀವಿ, ಇಲ್ಲಿ ಟೆನ್ ಡಿವೈಡೆಡ್ ಬೈ ಸಿಕ್ಸ್ಟಿ ಮಾಡ್ಕೋತೀವಿ. ಓಕೆ, ಅಂಡರ್ಸ್ಟ್ಯಾಂಡ್ ಆಯ್ತಾ? ಹಾಗಾದ್ರ ಇಲ್ಲಿ ಫಾರ್ಮುಲಾದೊಳಗ ನಾವು ತುಂಬಾ ನೋಡ್ರಿ ಏನಾಗ್ತದ ಅಂತಂದ್ರ ಡಿಸ್ಟೆನ್ಸ್ ಈಕ್ವಲ್ ಟು ಎಷ್ಟು ಎಟ್ಟದ್ರಿ, ಮೂವತ್ತು ಇಂಟು ಎಸ್ ಒನ್ ಎಷ್ಟದರಿ, ಇಪ್ಪತ್ತದ, ಡಿವೈಡೆಡ್ ಬೈ ಎಷ್ಟು ಎಟ್ಟದರಿ, ಮೂವತ್ತದ, ಮೈನಸ್ ಎಸ್ ಒನ್ ಎಷ್ಟದರಿ, ಇಪ್ಪತ್ತದ. ಹಾಗಾದ್ರ ಇಲ್ಲಿ ನೋಡ್ರಿ ಈಗ ಟಿ ಟು ಎಷ್ಟೈತ್ರಿ, ಟೆನ್ ಡಿವೈಡೆಡ್ ಬೈ ಸಿಕ್ಸ್ಟಿ ಅದ, ಪ್ಲಸ್, ಹೌದಾ? ಫಾರ್ಮುಲಾ ಪ್ರಕಾರ ಪ್ಲಸ್ ಇಟ್ಕೊಂಡಿದೀನಿ. ನೆಕ್ಸ್ಟ್ ನಲ್ವತ್ತು ಡಿವೈಡೆಡ್ ಬೈ ಟಿ ಒನ್ ಎಷ್ಟದ ರೀ, ನಲ್ವತ್ತು ಡಿವೈಡೆಡ್ ಬೈ ಅರವತ್ತದ. ಹಾಗಾದ್ರೆ ಇದನ್ನಷ್ಟ ನಾವ್ ಏನ್ ಮಾಡ್ಕೊಳ್ಳೋಣ ಅಂತಂದ್ರ ಫಸ್ಟ್ ನೋಡ್ತಾ ಹೋಗೋಣ ಏನ್ ಬರ್ತೈತಿ ನೋಡ್ರಿ. ಇಲ್ಲಿ ಇಲ್ಲಿ ಮೂರ್ ಎರಡ್ಲೆ ಆರು, ಎರಡ್ ಝೀರೋ, ಮೂವತ್ತು ಇಂಟು ಇಪ್ಪತ್ತು ಮಾಡಿದಾಗ ಆರ್ನೂರು ಬಂತು. ನೆಕ್ಸ್ಟ್ ಇಪ್ಪತ್ತು ಮೂವತ್ತು ಮೈನಸ್ ಇಪ್ಪತ್ತು ಮಾಡಿದಾಗ ಹತ್ತು ಬಂತು. ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ ಅದ, ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಅನ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ, ಇಲ್ಲಿ ಎಷ್ಟಂತಂದ್ರ ಈ ಅರವತ್ತು ಮತ್ತು ಅರವತ್ತೈತಿ, ಇದರ ಲಸ ಅರವತ್ತ ಬರ್ತೈತಿ. ಹಾಗಾದ್ರ ಇಲ್ಲಿ ಒಂದ್ಲೆ ಇದು ಒಂದ್ಲೆ ಆಗಿರ್ತದ. ಹತ್ತು ಪ್ಲಸ್ ನಲವತ್ತು, ಹತ್ತು ಪ್ಲಸ್ ನಲವತ್ತು ಎಷ್ಟಾಗ್ತದ್ರಿ ಇಲ್ಲಿ? ಐವತ್ತಾಗ್ತದ. ಓಕೆ, ಇಲ್ಲಿ ಎಷ್ಟಾಗ್ತದ್ರಿ ಇದು? ಐವತ್ತಾಗ್ತದ. ಹೌದಾ? ಐವತ್ ಹಾಗಾದ್ರ ಆರ್ನೂರು ಡಿವೈಡೆಡ್ ಬೈ ಹತ್ತು ಇಂಟು ಐವತ್ತು ಡಿವೈಡೆಡ್ ಬೈ ಅರವತ್ತು ಅಂತ ಹೇಳದ. ಇದನ್ನ ನಾವೇನ್ ಮಾಡ್ಕೊಳ್ಳೋಣ, ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ಳೋಣ. ಎಲ್ಲಿ ನೋಡ್ರಿ, ಹತ್ತು ಒಂದ್ಲೆ ಹತ್ತೈದ್ಲೆ, ಓಕೆ, ಅರವತ್ತೊಂದ್ಲೆ ಅರವತ್ತೊಂದ್ಲೆ ಹತ್ತು, ಓಕೆ, ಝೀರೋಕ್ ಝೀರೋ ಅಂತಂದ್ರೆ ಎಷ್ಟು ಬಂತು ಇಲ್ಲಿ? ಹತ್ತು ಬಂತು. ಹೌದಾ? ಹತ್ತು ಇಂಟು ಐದು ಮಾಡಿದ್ರ, ಹತ್ತು ಇಂಟು ಐದು ಮಾಡಿದ್ರೆ ಎಷ್ಟ್ರಿ? ಹತ್ತೈದ್ಲೆ ಐವತ್ತು. ನಮ್ಗೆ ಆನ್ಸರ್ ಎಷ್ಟು ಬಂತು? ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ಆಕಿ ಮನೆಯಿಂದ ದೇವಸ್ಥಾನ ಎಷ್ಟು ಕಿಲೋಮೀಟರ್ ಒಳಗೆ ಐತಂತ ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅದ. ಹಾಗಾಗಿ ನಮಗ್ ಬಂದಿರತಕ್ಕಂತಹ ಉತ್ತರವನ್ನ ಏನ್ ಮಾಡ್ರಿ ಅಂತಂದ್ರ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ ಅಂತಂದ್ರ ಇನ್ನೊಂದ್ಸರಿ ನೋಡ್ರಿ, ಇನ್ನೊಂದ್ಸರಿ ಇದನ್ನ ವಿಡಿಯೋಗಳನ್ನ ನಾನು ಹೇಳ್ತ ಮುಂದೆ ಪಾಸ್ ಮಾಡ್ಕೊಂಡು ಕೂಡ ನೋಡ್ರಿ, ಸ್ಕ್ರೀನ್ ಶಾಟ್ ಅನ್ನ ತಕೊಡ್ರಿ, ನಿಮ್ ಬುಕ್ ಅಲ್ಲಿ ನೀವು ನೋಟ್ಸ್ ಮಾಡ್ಕೊಡ್ರಿ. ಇದೇ ರೀತಿ ಪ್ರಶ್ನೆ ಬಂದು ಬರಬಹುದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಮ್ಗೆ ಆಪ್ಷನ್ ಐತಿ ಅಂತ ಹೇಳಿ ನೋಡೋಣ. ಎಷ್ಟೈತ್ರಿ? ಆಪ್ಷನ್ ಎ ಒಳಗೇನೈತಿ? ಐವತ್ತು ಕಿಲೋಮೀಟರ್ ಅಂತ ಹೇಳಿದ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ಪಿ ಓ ಕ್ಯೂ ಒಂದು ಸರಳ ರೇಖೆ ಆಗಿದೆ, ಎಕ್ಸ್ ನ ಬೆಲೆ ಏನು ಅಂತ ಹೇಳಿ ಕೇಳಿದಾರೆ. ಹೌದಾ? In the given figure P O Q is a straight line, the value of X is ಅಂತ ಕೇಳಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪಿ ಓ ಕ್ಯೂ ಅನ್ನೋದು ಒಂದು ಸರಳ ರೇಖೆ. ಸರಳ ರೇಖೆ ಅಂತಂದ್ರ ಒಂದು ಸರಳ ಕೋನ ಆಗಿರ್ತದ. ಅಲ್ಲಿ seven x plus eight x plus forty five degree ಅಂತ ಕೊಟ್ಟಿದ್ದಾರೆ. ಇಲ್ಲಿ forty five four hundred four fifty ಆಗ್ಯದ, ಅಲ್ಲಿ ಏನಾಗ್ಬೇಕು? ಫೋರ್ಟಿ ಫೈವ್ ಡಿಗ್ರಿ ಆಗ್ಬೇಕು. Forty five degree equal to ಒಂದು ಸರಳ ರೇಖೆ ಅಂದಾಗ ಏನ್ ಮಾಡ್ಬೇಕು ನಾವು? ಸರಳ ಕೋನದ ಅಳತೆ ಎಷ್ಟಿರ್ತದ? ಒಂದು ನೂರ ಎಂಬತ್ತು ಡಿಗ್ರಿ ಇರ್ತದ. ಓಕೆ, ಒಂದೂರ ಎಂಬತ್ತು ಡಿಗ್ರಿ ಇದ್ದಾಗ ಇದೆಲ್ಲಾನು ಸೇರ್ಸಿ ಒಂದೂರ ಎಂಬತ್ತು ಡಿಗ್ರಿ ಇದ್ರೆ, ಹಾಗಾದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಕ್ಸ್ ನ ಬೆಲೆ ಎಷ್ಟು ಅಂತೇಳಿ ನಾವು ಕಂಡುಹಿಡ್ಕೋಬೇಕು. Seven x plus eight x ಎಷ್ಟಾಗತ್ತೆ ಅಂತಂದ್ರೆ ಫಿಫ್ಟೀನ್ ಎಕ್ಸ್ ಆಗತ್ತೆ, ಪ್ಲಸ್ ಫೋರ್ಟಿ ಫೈವ್ ಇದೆ, ಒಂದೂರ ಎಂಬತ್ತು ಇದೆ. ಈ ಕಡೆ ಪ್ಲಸ್ ಫೋರ್ಟಿ ಫೈವ್ ಇದ್ದಿದ್ದು, ಈ ಕಡೆ ಪ್ಲಸ್ ಫೋರ್ಟಿ ಫೈವ್ ಇದ್ದಿದ್ದು ಈ ಕಡೆ ಹೋಗ್ಬೇಕಾದ್ರ ಮೈನಸ್ ಫೋರ್ಟಿ ಫೈವ್ ಆಗತ್ತೆ. ಹಾಗಾದ್ರೆ ಹತ್ತರಲ್ಲಿ ಐದ್ ಕಳೆದ್ರೆ ಐದು ಉಳಿತು, ಎಂಟರಲ್ಲಿ ಐದು ಕಳೆದ್ರೆ ಮೂರು ಉಳಿತು, ನೆಕ್ಸ್ಟ್ ಒಂದ್ ಉಳಿತು, ಒಂದ್ ನೂರ ಮೂವತ್ತೈದು ಆಯ್ತು. ಈ ಕಡೆ ಫಿಫ್ಟೀನ್ ಎಕ್ಸ್ ಅಂತೇಳಿ ಉಳಿದಿದೆ. ಹಾಗಾದ್ರೆ ಎಕ್ಸ್ ನ ಬೆಲೆ ಎಷ್ಟಾಗ್ತದ್ರಿ ನಮಗ? ಒಂದ್ ನೂರ ಮೂವತ್ತೈದು, ಒಂದ್ ನೂರ ಮೂವತ್ತೈದು ಡಿವೈಡೆಡ್ ಬೈ ಈ ಹದಿನೈದು ಏನಾಗ್ತದ್ರಿ ಇದಕ್ಕ? ಇಲ್ಲಿ ಎಕ್ಸ್ ಜೊತೆಗೆ ಅಲ್ಫಾಬೆಟಿಕಲ್ ಸಂಖ್ಯೆ, ಆ ಯಾವುದೇ ಸಂಖ್ಯೆ ಜೊತೆಗೆ ಅಲ್ಫಾಬೆಟಿಕಲ್ ಸಂಖ್ಯೆ ಇದ್ದಾಗ ಆ ಒಂದು ಸಂಖ್ಯೆ ಮತ್ತು ಅಲ್ಫಾಬೆಟಿಕ್ ಅಕ್ಷರ ಜೊತೆ ಏನಾಗಿರ್ತದ ಅಂತಂದ್ರ ಇಂಟು ಇರ್ತದ. ಈ ಸೈಡ್ ಹೋಗ್ಬೇಕು ಅಂತಂದ್ರ ಏನಾಗ್ತದ ರೀ? ಅದು ಡಿವೈಡೆಡ್ ಬೈ ಆಗ್ತದ. ಹಾಗಾದ್ರೆ ಇಲ್ಲಿ ಹದಿನೈದು ಒಂದ್ಲೆ ಹದಿನೈದು ಒಂಬತ್ಲೆ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟೈತ್ರಿ? ಒಂಬತ್ತು ಡಿಗ್ರಿ ಅಂತ ಹೇಳಿ ಆಯ್ತು. ಆಪ್ಷನ್ ಎಲ್ಲ ಐತಿ ನೋಡ್ರಿ, ಏಳ್ನೂರ ತೊಂಬತ್ತಲ್ಲ, ಇದು ತೊಂಬತ್ತಲ್ಲ, ಇಲ್ಲಿ ನೋಡ್ರಿ ಇದು ಜೀರೋ ಹೋಗಿ ಡಿಗ್ರಿ ಆಗ್ಬೇಕು, ಇಲ್ಲಿ ಮಾಡಿದೀನಿ ನಾನು. ಹಾಗಾದ್ರೆ option B is right answer, ಒಂಬತ್ತು ಡಿಗ್ರಿ. ಓಕೆ, ಏನೈತಂತಂದ್ರ ಎಕ್ಸ್ ಈಕ್ವಲ್ ಟು ಒಂಬತ್ತು ಡಿಗ್ರಿ ಅದ. ಹಾಗಾದ್ರೆ ನಿಮಗೆ ಇದೇ ಪ್ರಶ್ನೆನ ಈ ಕೋನದ ಅಳತೆ ಎಷ್ಟೈತಿ, ಈ ಕೋನದ ಅಳತೆ ಎಷ್ಟೈತಿ, ಈ ಕೋನದ ಅಳತೆ ಎಷ್ಟೈತಿ ಅಂತೇಳಿ ಕೇಳ್ತಾರ. ಸೆವೆನ್ ಇಂಟು ಎಕ್ಸ್, ಹೌದಾ? ಇಲ್ಲಿ ಸೆವೆನ್ ಮತ್ತು ಎಕ್ಸ್ ಮಧ್ಯೆ ಇಂಟು ಇರ್ತದ. ಸೆವೆನ್ ಅಂತಂದ್ರೆ ಸೆವೆನ್ ಇಂಟು ಒಂಬತ್ತು ಅಂತಂದ್ರೆ ಒಂಬತ್ತೇಳೆ ಏಳೊಂಬತ್ಲೆ ಅರವತ್ಮೂರು, ಹೌದಾ? ಏಳೊಂಬತ್ಲೆ ಅರವತ್ಮೂರು. ಇದೆಷ್ಟು ಡಿಗ್ರಿ ಐತಿ ಅಂತ? ಅರವತ್ಮೂರು ಡಿಗ್ರಿ ಅದ. ನೆಕ್ಸ್ಟ್ ಇದ ಒಂಬತ್ತು ಎಕ್ಸ್ ಅಂತಂದ್ರ ಎಂಟು ಇಂಟು ಒಂಬತ್ತು, ಎಕ್ಸ್ ಅಂದ್ರೆ ಒಂಬತ್ತೈತಿ, ಎಂಟು ಒಂಬತ್ಲೆ ಎಪ್ಪತ್ತೆರಡು ಅಂತಂದ್ರೆ ಇದು ಎಪ್ಪತ್ತೆರಡು ಡಿಗ್ರಿ ಐತೆ, ಇದು ನಲವತ್ತೈದು ಡಿಗ್ರಿ ಐತೆ. ಟೋಟಲ್ ಸೇರಿಸಿದಾಗ ಎಷ್ಟಾಗ್ತದ ಅಂತಂದ್ರ ಒಂದು ನೂರ ಎಂಬತ್ತು ಡಿಗ್ರಿ ಆಗ್ತದ. ಕೋನಗಳ ಅಳತೆಯನ್ನ ಕೇಳ್ಬೋದು. ನಲವತ್ತೈದು ಡಿಗ್ರಿ ಕಾಮ ಎಪ್ಪತ್ತೆರಡು ಡಿಗ್ರಿ ಕಾಮ ಅರವತ್ಮೂರು ಡಿಗ್ರಿ ಅಂತ ಹಿಂಗ ಆಪ್ಷನ್ ಒಳಗುನು ನಿಮಗ ಕೊಡ್ಬೋದು. ಓಕೆ, ಈ ರೀತಿ ಕೇಳಿದಾಗ ಪ್ರಶ್ನೆಗೂ ನನ್ಗೆ ಉತ್ತರ ನಿಮಗ್ ಬಿಡ್ಸೋದಕ್ ಬರ್ಬೇಕು. ಈ ರೀತಿ ಎಕ್ಸ್ ನ ಬೆಲೆ ಕಂಡು ಹಿಡಿಯೋದಕ್ ಕೂಡ ನಿಮ್ಗೆ ಏನ್ ಮಾಡ್ಬೇಕು, ಬರಬೇಕು. ನಿಮಗ್ ಕ್ವಶನ್ ಅಲ್ಲಿ ಕೇಳೋದು ಏನಪ್ಪಾ ಅಂತಂದ್ರೆ ಎಕ್ಸ್ ನ ಬೆಲೆ ಕಂಡು ಹಿಡ್ಕೊಂಡು ಈ ಕೋನದ ಅಳತೆಯನ್ನ ಕಂಡು ಹಿಡಿದು ಕೇಳ ಕೇಳ್ತಾರೆ. ಗ್ಯಾರಂಟಿ ಒಂದ್ ಕ್ವಶನ್ ಬಂದೇ ಬರತ್ತೆ. ಹಾಗಾಗಿ ವಿದ್ಯಾರ್ಥಿಗಳೇ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮೊದಲ ಹದಿನೈದು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದಾರ. ನಾವು ಈಗಾಗಲೇ ಏನ್ ಮಾಡಿದೀವಿ ಅಂತಂದ್ರೆ ಬೆಸ ಸಂಖ್ಯೆಗಳ ಮೊತ್ತವನ್ನ ಕಂಡುಹಿಡ್ಕೋಬೇಕು. ಸರಾಸರಿ ಅಂದಾಗ ನಮಗ್ ಫಾರ್ಮುಲಾ ಏನೈತ್ರಿ? ಸರಾಸರಿ ಸರಾಸರಿ ಅಂದಾಗ ನಮಗ್ ಫಾರ್ಮುಲಾ ಏನೈತಿ ಅಂತಂದ್ರ ಒಟ್ಟು ಸಂಖ್ಯೆಗಳ ಒಟ್ಟು ಸಂಖ್ಯೆಗಳ ಮೊತ್ತ ಒಟ್ಟು ಸಂಖ್ಯೆಗಳ ಮೊತ್ತ ಮಾಡ್ಬೇಕು, ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳನ್ನ ಮಾಡ್ಬೇಕು, ಹೌದಾ? ಒಟ್ಟು ಸಂಖ್ಯೆ ಎಷ್ಟು ಅದಾವ ಅಂತ ಹೇಳಿ ನೋಡ್ಕೋಬೇಕು. ಇದನ್ನ ಸಂಕ್ಷಿಪ್ತ ಮಾಡಿದಾಗ ನಮ್ಗೆ ಆನ್ಸರ್ ಬರ್ತಿರ್ತದ. ಹಾಗಾದ್ರೆ ಹದಿನೈದು ಬೆಸ ಸಂಖ್ಯೆಗಳಂದಾರ ನಮಗ್ ಬೆಸ ಸಂಖ್ಯೆಗಳ ಮೊತ್ತವನ್ನ ಕಂಡು ಹಿಡಿಬೇಕು ಅಂತಂದ್ರ ಒಂದು ಫಾರ್ಮುಲಾ ಇದೆ. ಏನಪ್ಪಾ ಅಂತಂದ್ರೆ ಎನ್ ಸ್ಕ್ವೇರ್. ಎನ್ ಅಂತಂದ್ರ ಹದಿನೈದು, ಹದಿನೈದರ ಸ್ಕ್ವೇರ್ ಮಾಡಿದಾಗ ಎಷ್ಟಾಕೈತಿ ಅಂತಂದ್ರೆ ಎರಡ್ ನೂರ ಇಪ್ಪತ್ತೈದು ಆಗ್ತದ. ಡೈರೆಕ್ಟ್ ನಮ್ಗೆ ಆನ್ಸರ್ ಬರ್ತದ. ಇಂತಹ ಟ್ರಿಕ್ ಅನ್ನ ನೀವು ಯೂಸ್ ಮಾಡ್ಕೋಬೇಕು. ಯಾಕಂತಂದ್ರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತೀರಿ, ಹದಿನೈದು ಮೊದಲ ಹದಿನೈದು ಬೆಸ ಸಂಖ್ಯೆಗಳಂತಂದ್ರ ಒಂದು, ಮೂರು, ಐದು, ಆ, ಏಳು, ಒಂಬತ್ತು, ಹನ್ನೊಂದು ಇವುಗಳನ್ನೆಲ್ಲ ಪ್ಲಸ್ ಮಾಡ್ಕೊತ್ಕೊಂಡಿರ್ತೀರಿ. ಬೇಡ, ಹೌದಾ? ಟ್ರಿಕ್ ಮೂಲಕ ಯೂಸ್ ಮಾಡ್ಕೊಡ್ರಿ, ಫಾರ್ಮುಲಾಗಳನ್ನ ಯೂಸ್ ಮಾಡ್ಕೊಡ್ರಿ. ಎನ್ ಸ್ಕ್ವೇರ್, ಎನ್ ಅಂತಂದ್ರೆ ಎಷ್ಟು ಕೊಟ್ಟಿರ್ತಾರಲ್ಲ ಅದನ್ನ ತಗೋಬೇಕು, ಅದ್ರ ಸ್ಕ್ವೇರ್ ಮಾಡ್ಬೇಕು. ಸ್ಕ್ವೇರ್ ವರ್ಗ ಸಂಖ್ಯೆಗಳು ಬರ್ತಿತ್ತು ಅಂತಂದ್ರೆ ಡೈರೆಕ್ಟ್ ಆಗಿ ಬರ್ತದ ಎರಡ್ ನೂರ ಇಪ್ಪತ್ತೈದು. ಹದಿನೈದರ ವರ್ಗ ಸಂಖ್ಯೆ ಎರಡ್ ನೂರ ಇಪ್ಪತ್ತೈದು. ಹಾಗಾದ್ರೆ ಇವುಗಳ ಒಟ್ಟು ಮೊತ್ತ ಎಷ್ಟಾಯ್ತು? ಎರಡ್ ನೂರ ಇಪ್ಪತ್ತೈದು ಆಯ್ತು. ಒಟ್ಟು ಸಂಖ್ಯೆಗಳು ಎಷ್ಟು ಕೊಟ್ಟಾರ ಅಂತಂದ್ರೆ ಟೋಟಲ್ ಹದಿನೈದು ಸಂಖ್ಯೆ ಅದಾವ ಅಂತ ಅವರ ಕೊಟ್ಟಾರ, ಹೌದಾ? ಎಷ್ಟಾಗ್ತದ ನೋಡ್ರಿ, ಹದಿನೈದು ಒಂದ್ಲೆ ಹದಿನೈದು ಒಂದ್ಲೆ ಏಳು ಉಳಿತು, ಹದಿನೈದು ಐದ್ಲೆ ಎಪ್ಪತ್ತೈದು. ಎಷ್ಟಾಯ್ತ್ರಿ ಅವುಗಳ ಸರಾಸರಿ? ಹದಿನೈದು ಆಯ್ತು. Okay, option A. ಇಂತಹ ಪ್ರಶ್ನೆಗಳು ಬಂದಾಗ ನೀವೇನ್ ಮಾಡ್ರಿ, ಈಸಿಯಾಗಿ ಇರ್ತಕ್ಕಂತಹ ಆನ್ಸರ್ಗಳನ್ನ ಕಂಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ರಿ. ಇನ್ನೇನು ಕೆಲವೇ ದಿನಗಳು ಮಾತ್ರ ಉಳಿದಿರೋದು. ಹಾಗಾಗಿ ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ರಿ. ಇನ್ನೇನು ಕೆಲವೇ ದಿನಗಳು ಮಾತ್ರ ನಿಮ್ಮ ಎಕ್ಸಾಮ್ಗೆ ಉಳಿದಿರೋದು, ಅವ್ರಿಗೂ ಕೂಡ ಹೆಲ್ಪ್ ಆಗ್ಲಿ, ನೀವು ಕೂಡ ಹೆಲ್ಪ್ ಮಾಡ್ಕೊಡ್ರಿ. ವಿಡಿಯೋನ ಪಾಸ್ ಮಾಡ್ಕೊಂಡು ನಿಮ್ಗೆ ಏನಾದ್ರೂ ಚಾಪ್ಟರ್ ವೈಸ್ ಕ್ವಶನ್ಸ್ ತಿಳಿದಿರ್ಲಿಲ್ಲ ಅಂತಂದ್ರೆ ನಮ್ಮ ಒಂದು ಹಿಂದಿನ ವಿಡಿಯೋ ಕ್ಲಾಸ್ಗಳನ್ನ ನೀವು ತೆಗೆದು ನೋಡ್ಕೊಂಡು ಏನ್ ಮಾಡ್ಕೋಬಹುದು ಅಂತಂದ ಈ ಒಂದು ಪ್ರಾಬ್ಲಮ್ಗಳನ್ನ ನೀವು ಕ್ಲಿಯರ್ ಮಾಡ್ಕೋಬಹುದು. ಹಾಗಾದ್ರೆ ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ತಿಂಗಳ ವೇತನದ ನಾಲ್ಕನೆಯ ಮೂರು ಭಾಗವು ನಾಲ್ಕನೆಯ ಮೂರು ಭಾಗವು ರೂಪಾಯಿ ಆರ್ ಸಾವಿರ ಆದರೆ ಒಟ್ಟು ವೇತನ ಎಷ್ಟು ಅಂತ ಕೇಳಿದಾರ. The monthly three fourth of the monthly salary is six thousand but the total salary of month ಅಂತ ಕೇಳಿದಾರ. ಹಾಗಾದ್ರ ಒಂದು ತಿಂಗಳ ಸ್ಯಾಲ್ರಿ ಎಷ್ಟೈತಿ ಅಂತ ಹೇಳಿ ನಮಗ್ ಗೊತ್ತಿಲ್ಲ. ಅದರಲ್ಲಿ ಮೂರು ಭಾಗ ಎಷ್ಟೈತಿ ಅಂತಂದ್ರ ಆರ್ ಸಾವಿರ ಐತಿ. ಅದ್ರ ನಾಲ್ಕು ಭಾಗ ಎಷ್ಟಾಗ್ತೈತಿ ಅಂತ ಹೇಳಿ ನಾವು ಕಂಡುಹಿಡಿಬೇಕು. ಹಾಗಾದ್ರೆ ವಿದ್ಯಾರ್ಥಿಗೆ ಇಲ್ಲಿ ನೋಡ್ರಿ, ಆ ಆರು ಸಾವಿರ ಐತಿ. ಇದ್ ಎಷ್ಟು ಭಾಗ ಐತಿ ಅಂತಂದ್ರ ಇಲ್ಲಿ ಮೂರನೆಯ ನಾಲ್ಕು ಭಾಗ ಅಂತೇಳಿ ಕೊಟ್ಟಾರ. ಭಾಗ ಅಂತಂದ್ರ ನಾವು ಭಾಗಾಕಾರ ಮಾಡ್ಕೋಬೇಕು. ಇಲ್ಲೇನು ಇಲ್ಲ ಅಂದ್ರೆ ಒಂದ್ ಇರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಆರು ಸಾವಿರ ಇದು ಇಂಟು ಮಾಡ್ಕೊಳ್ತೀವಿ ನಾವು, ಹೌದಾ? ಇಂಟು ಮಾಡ್ಕೊಂಡಾಗ ಛೇದ ಅಂಶ ಆಗತ್ತ, ಅಂಶ ಛೇದ ಆಗತ್ತ, ವ್ಯತ್ಕ್ರಮ ಆಗತ್ತ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ನಾಲ್ಕು ಡಿವೈಡೆಡ್ ಬೈ ಮೂರು ಅಂತ ಹೇಳಿ ಬರ್ತದ. ಮೂರ್ ಒಂದ್ಲೆ ಮೂರ್ ಎರಡ್ಲೆ ಅಂತಂದ್ರೆ ಎರಡ್ ಸಾವಿರ ರೂಪಾಯಿ. ಒಂದು ತಿಂಗಳದು ಎರಡ್ ಸಾವಿರ, ಒಂದು ಒಂದು ಭಾಗದ್ದು ಎರಡ್ ಸಾವಿರ ಆದ್ರ ಎರಡ್ ಸಾವಿರ ಇಂಟು ನಾಲ್ಕು ಮಾಡಿದ್ರೆ ಎಷ್ಟಾಗ್ತದ್ರಿ ಇಲ್ಲಿ? ಎಂಟು ಸಾವಿರ ಅನ್ನೋದು ನಮಗೆ ಸರಿಯಾದಂತಹ ಆವತ್ತ ಆ ಒಂದು ತಿಂಗಳ ಸಂಪೂರ್ಣ ಒಂದು ಸಂಬಳ ಎಷ್ಟು ಅಂತಂದ್ರ ಎಂಟು ಸಾವಿರ. Option A is right answer. Okay, understand ಆಗ್ತಿದೆಯಾ? ಹಾಗಾದ್ರೆ ಮುಂದಿನ ಪ್ರಶ್ನೆನ ನೀವೇ ಮಾಡ್ತೀರಿ ಅಂತ ಅನ್ಕೊಂಡಿದೀನಿ ನಾನು. ಹ್ಮ್ ನೆಕ್ಸ್ಟ್ ನೋಡ್ರಿ, ಆಲ್ರೆಡಿ ನಿಮಗಿನ್ನ ಬಹಳಷ್ಟು ಸಾರಿ ನಾನು ಹೇಳಿದೀನಿ, ಹೌದಾ? ಬಹಳಷ್ಟು ಸಾರಿ ಹೇಳಿದೀನಿ. ಎಷ್ಟು ಸಂಖ್ಯೆ ಬಿಟ್ಟು ಪಾಯಿಂಟ್ ಬಂದಿರ್ತದಲ್ಲ ಅಷ್ಟು ಸಂಖ್ಯೆಗಳನ್ನ ಕೆಳಗ ಸೊನ್ನೆ ಕೊಟ್ಟು ಒಂದ್ ಕೊಟ್ರೆ ಮುಗೀತು ಅಂತ ಹೇಳಿದೀನಿ. ಹಾಗಾದ್ರ ಏನ್ ಮಾಡ್ರಿ ಅಂತಂದ ಈ ಒಂದು ಪ್ರಶ್ನೆಗೆ ಟೂ ಪಾಯಿಂಟ್ ತ್ರೀ ಫೋರ್ ಅನ್ನ ಯಾವ ರೀತಿ ಭಿನ್ನ ರಾಶಿಯಲ್ಲಿ ನಾವು ಬರಿತೀವಿ ಅನ್ನೋದಕ್ಕ ಆನ್ಸರ್ ನೀವ ಏನ್ ಮಾಡ್ರಿ ಅಂತಂದ್ರ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಓಕೆ, ನೆಕ್ಸ್ಟ್ ಪ್ರಶ್ನೆನ ನೋಡ್ರಿ. ಒಬ್ಬ ವ್ಯಕ್ತಿ ಒಂದು ಡಜನ್ಗೆ ರೂಪಾಯಿ ಇಪ್ಪತ್ತರಂತೆ ಅರವತ್ತು ಬಾಳೆಹಣ್ಣುಗಳನ್ನ ಕೊಂಡ್ಕೊಳ್ತಾನ. ಎಷ್ಟು ಬಾಳೆಹಣ್ಣುಗಳದಾವ? ಅರವತ್ತು ಬಾಳೆಹಣ್ಣುಗಳದಾವ ಅಂತಂದ್ರ ಎಷ್ಟು ಡಜನ್ ಆಗ್ತಾವ ಅಂತೇಳಿ ನಾವು ನೋಡ್ಕೋಬೇಕು. ಅರವತ್ತು ಡಿವೈಡೆಡ್ ಬೈ ಒಂದು ಡಜನ್ಗೆ ಹನ್ನೆರಡು ಅಂತಂದ್ರ ಹನ್ನೆರಡು ಒಂದ್ಲೆ ಹನ್ನೆರಡು ಐದ್ಲೆ ಅರವತ್ತು ಅಂತಂದ್ರ ಪೂರ್ತಿ ಎಷ್ಟು ಡಜನ್ ಅದ್ರಿ? ಐದು ಡಜನ್. ಅದು ಒಂದು ಡಜನ್ಗೆ ಎಷ್ಟು ಕೊಟ್ಟಾನಂತ? ಇಪ್ಪತ್ತು ರೂಪಾಯಿ ಒಂದ್ ಡಜನ್ ಆದ್ರ ಐದು ಡಜನ್ಗೆ ಎಷ್ಟಾಯ್ತ್ರಿ ನಮಗ? ಇಪ್ಪತ್ತೈದ್ಲೆ ನೂರು ರೂಪಾಯಿ ಆಯ್ತು, ಹೌದಾ? ಒಂದ್ ಡಜನ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂಡಾನ. ಇದೇನಂತಂದ್ರ ಕೋಬೆ, ಹೌದಾ? ಕೊಂಡ ಬೆಲೆ ಏನಾಯ್ತು? ನೂರು ರೂಪಾಯಿ ಆಯ್ತು. ಹಾಗಾದ್ರೆ ಅದನ್ನ ಎಷ್ಟಕ್ ಮಾರಿದನ್ ನೋಡ್ರಿ. ಅವನು ಪ್ರತಿ ಡಜನ್ಗೆ ಇಪ್ಪತ್ತೈದು ರೂಪಾಯಿ ಅಂತ ಮಾರ್ಯಾನ. ಇಪ್ಪತ್ತೈದು ಇಂಟು ಐದು ಡಜನ್ ಅದಾವ, ಎಷ್ಟಾಗ್ತದ ಅಂತಂದ್ರ ಒಂದೂರ ಇಪ್ಪತ್ತೈದು ಆಗ್ತದ. ಹಾಗಾದ್ರೆ ಇದೇನು ಮಾರಿದ ಬೆಲೆ. ನಮಗಾದ ಲಾಭ ಎಷ್ಟು ಅಂತ ಹೇಳಿ ಕೇಳಿದಾರ, ಅವನಿಗೆ ಆದಂತಹ ಲಾಭ ಎಷ್ಟು ಅಂತ ಹೇಳಿ ಕೇಳಿದಾರ. ಲಾಭ ಈಕ್ವಲ್ ಟು ನಮಗ್ ಫಾರ್ಮುಲಾ ಏನೈತಿ ಅಂತಂದ್ರ ಮಾಬೆ ಮೈನಸ್ ಕೋಬೆ, selling price minus cost price. Okay, ಹಾಗಾದ್ರ ಒಂದು ನೂರ ಇಪ್ಪತ್ತೈದು ಮೈನಸ್ ನೂರು ಮಾಡಿದಾಗ ಎಷ್ಟಾಗ್ತದ ಅಂತಂದ್ರ ಇಪ್ಪತ್ತೈದು ರೂಪಾಯಿ ಏನಾಗ್ತದ ಅಂತಂದ್ರ ನಮ್ಗ್ ಲಾಭ ಆಗ್ತದ. ಇಪ್ಪತ್ತೈದು ಪಾಯಿಂಟ್ ಜೀರೋ ಜೀರೋ ಅಂತ ಹೇಳದ. Option B is right answer. Okay, ಸರಿಯಾಗಿರ್ತಕ್ಕಂತಹ ಉತ್ತರ ಇಪ್ಪತ್ತೈದು ರೂಪಾಯಿ. ನೆಕ್ಸ್ಟ್ ಪ್ರಶ್ನೆನ ನೋಡ್ರಿ. ಹದಿನೈದು ಮೀಟರ್ ಇಂಟು ಹತ್ತು ಮೀಟರ್ ಅಳತೆ ಇರುವ ಒಂದು ಕೊಠಡಿಯ ನೆಲದ ವಿಸ್ತೀರ್ಣಕ್ಕೆ ಏನ್ ಮಾಡ್ಯಾರ ಅಂತಂದ್ರೆ ಇಲ್ಲಿ ಹದಿನೈದು ಮೀಟರ್ ಇಂಟು ಹತ್ತು ಮೀಟರ್ ಅಳತೆ ಇರುವ ಒಂದು ಕೊಠಡಿಯ ನೆಲದ ವಿಸ್ತೀರ್ಣಕ್ಕೆ ಹತ್ತು ಸೆಂಟಿಮೀಟರ್ ಇಂಟು ಆರು ಸೆಂಟಿಮೀಟರ್ ಅಳತೆಯ ಹಾಸುಗಲ್ಲುಗಳನ್ನು ಹಾಕಬೇಕಿದೆ. ಹಾಗಾದರೆ ಕೋಣೆಗೆ ಬೇಕಾಗುವ ಹಾಸುಗಲ್ಲುಗಳೆಷ್ಟು ಅಂತ ಹೇಳಿ ಕೇಳಿದಾರ. ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯನ್ನ ನೀವು ತೆಗೆದು ನೋಡಿದಾಗ ಇದೇ ರೀತಿಯಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಬಂದದ. ಹಾಗಾದ್ರ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ನೋಡಿ. For the floor area of a room measuring fifteen meter into ten meter, ten centimeter into six centimeter paving stones are required ಅಂತಂದ್ರೆ ಅಲ್ಲಿ ಬೇಕಾಗಿರ್ತಕ್ಕಂತಹ ಹಾಸುಗಲ್ಲುಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡೋಣಪ್ಪ ಅಂತಂದ್ರೆ ನಮಗ ಇಲ್ಲಿ ಕೊಟ್ಟಿರ್ತಕ್ಕಂತಹ ಆ ಹಾಸುಗಲ್ಲಿನ ಅಳತೆಯನ್ನ ಸೆಂಟಿಮೀಟರ್ ಅಲ್ಲಿ ಕೊಟ್ಟಿದಾರ, ಇದನ್ನ ಆ ಒಂದು ಕೋಣೆಯ ಅಳತೆಯನ್ನ ಮೀಟರ್ ಅಲ್ಲಿ ಕೊಟ್ಟಿದಾರ. ನಾವ್ ಏನ್ ಮಾಡ್ಕೋಬೇಕು, ಫಸ್ಟ್ ಕ್ವಶನ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇದನ್ನ ಸೆಂಟಿಮೀಟರ್ ಒಳಗ್ ಕೊಟ್ಟಾರ, ಇದನ್ನ ಮೀಟರ್ ಒಳಗ್ ಕೊಟ್ಟಾರ, ಹೆಂಗ್ ಮಾಡ್ಕೋಬೇಕು ಅಂತ, ಹೌದಾ? ಈಗ ನೀವು ಇದನ್ನ ನೀವು ನಾನ್ ಹೇಳಿದ ರೂಲ್ಸ್ ಪ್ರಕಾರ ನೀವೇನ್ ಮಾಡ್ತೀರಿ, ಹದಿನೈದು ಇಂಟು ಹತ್ ಮಾಡ್ಕೋತೀರಿ, ಒಂದೂರ ಐವತ್ ಬರ್ತದ. ಆ, ಹತ್ತು ಇಂಟು ಆರ್ ಮಾಡ್ಕೋತೀರಿ, ಅರವತ್ ಬರ್ತದ. ಒಂದೂರ ಅರವತ್ತು ಡಿವೈಡೆಡ್ ಬೈ ಒಂದೂರ ಐವತ್ತು ಡಿವೈಡೆಡ್ ಬೈ ಅರವತ್ತು ಮಾಡ್ಕೋತೀರಿ, ಅದ ಆನ್ಸರ್ ತಪ್ಪು ಬರತ್ತ. ಓಕೆ, ಹಾಗಾದ್ರೆ ಇಲ್ಲಿ ನಾವ್ ಇನ್ನೇನ್ ಮಾಡ್ಕೋಬೇಕು ಅಂತಂದ್ರ ಮೀಟರ್ ಇದ್ದಿದ್ದನ್ನ ಸೆಂಟಿಮೀಟರ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಹದಿನೈದು ಇಂಟು ನೂರ್ ಮಾಡ್ಕೋಬೇಕು, ಯಾಕಂದ್ರೆ ಒಂದ್ ಸೆಂಟಿಮೀಟರ್ಗೆ ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಇರ್ತಾವ. ಎಷ್ಟಾಗ್ತದ ಅಂತಂದ್ರ ಹದಿನೈದು ನೂರು ಸೆಂಟಿಮೀಟರ್ಸ್ ಆಗ್ತದ.
ನೆಕ್ಸ್ಟ್ ಹತ್ತು ಇಂಟು ನೂರು ಮಾಡ್ಕೊಂಡಾಗ ಒಂದು ಸಾವಿರ ಸೆಂಟಿಮೀಟರ್ಸ್ ಆಯ್ತು. ಇದು ಸೆಂಟಿಮೀಟರ್ಸ್ ಆಯ್ತು. ಇದೇನಾಯ್ತು ಅಂತಂದ್ರೆ ಈಗ ಒಂದು ಸಾವಿರ ಸೆಂಟಿಮೀಟರ್ ಆಯ್ತು. ಇದು ಹದಿನೈದು ನೂರು ಸೆಂಟಿಮೀಟರ್ ಆಯ್ತು. ಓಕೆ, ಈಗ ನಮ್ಗೆ ಏನ್ ಬರ್ತದೆ ಅಂದ್ರೆ ಇದು ಸೆಂಟಿಮೀಟರ್ ಅಲ್ಲದ ಇದು ಸೆಂಟಿಮೀಟರ್ ಅಲ್ಲದ ನಮ್ ಮಾಡಕ್ ಬರ್ತದ. ಹಾಗಾದ್ರ ಹದಿನೈದು ನೂರು ಹದಿನೈದು ನೂರು ಇಂಟು ಒಂದು ಸಾವಿರ ಮಾಡ್ಕೋಬೇಕು, ಒಂದು ವಿಸ್ತೀರ್ಣ ಬರ್ತದ. ಅಲ್ಲಿ ಒಂದು ಕೋಣೆಯ ವಿಸ್ತೀರ್ಣ ಬರ್ತದ, ಉದ್ದ ಇಂಟು ಅಗಲ ಅಂತೇಳಿ ಮಾಡ್ತೀನಿ. ಹೌದಾ? ನೋಡ್ರಿ, ಹದಿನೈದು ಒಂದ್ಲೆ ಹದಿನೈದು, ಇಲ್ಲಿ ಎರಡು ಜೀರೋ ಅದಾವ, ನೆಕ್ಸ್ಟ್ ಇಲ್ಲಿ ಮೂರು ಜೀರೋ ಅದಾವ, ಆ ಜೀರೋ ಜೀರೋ ಹಾಗೆ ಇಡ್ತೀನಿ. ಹಾಗಾದ್ರೆ ನಮ್ಮ ಕೊಠಡಿಯ ವಿಸ್ತೀರ್ಣ ಎಷ್ಟು ಬಂತ್ರಿ? ಕೊಠಡಿಯ ವಿಸ್ತೀರ್ಣ ಹದಿನೈದು ಲಕ್ಷ ಅಂತೇಳಿ ಬಂತು. ಹಾಗಾದ್ರೆ ಇನ್ನ ಆ ಒಂದು ಒಂದು ಹಾಸಿಗಲ್ಲಿನ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಹತ್ತು ಇಂಟು ಆರು ಮಾಡಿದಾಗ ಅರವತ್ತು ಸಿ ಎಂ ಸ್ಕ್ವೇರ್ ಅಂದ್ರೆ ಚದರ್ ಸೆಂಟಿಮೀಟರ್ ಅಂತೇಳಿ ಬಂತು. ಆಗ ಎಷ್ಟು ಹಾಸುಗಲ್ಲುಗಳು ಬೇಕಾಗ್ತಾವ ಅಂತೇಳಿ ನಾವು ಲೆಕ್ಕ ಹಾಕಿ ನೋಡಿದಾಗ ಆ ಹದಿನೈದು ಲಕ್ಷ ಡಿವೈಡೆಡ್ ಬೈ ಅರವತ್ತು ಮಾಡಿದಾಗ, ಓಕೆ, ಅರವತ್ತು ಮಾಡಿದಾಗ ಎಷ್ಟು ಬರ್ತೈತಿ ನೋಡ್ರಿ. ಹದಿನೈದು ಒಂದ್ಲೆ ಹದಿನೈದು ಎಷ್ಟಲೇ ಬರ್ತದ್ರಿ ಇಲ್ಲಿ? ಆ ಸೊನ್ನೆಗೆ ಸೊನ್ನೆ, ಈ ಮೂರು ಸೊನ್ನೆ ಅದಾವ, ಇಲ್ಲಿ ಮೂರು ಸೊನ್ನೆಗಳನ್ನ ಇಡ್ತೀನಿ. ಹದಿನೈದು ಎರಡ್ಲೆ ಮೂವತ್ತು, ಹದಿನೈದು ನಾಲ್ಕಲೆ ಅರವತ್ತು. ಹಾಗಾದ್ರ ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ಇಲ್ಲಿ ಎರಡು ಉಳಿತು, ನಾಲ್ಕು ಐದ್ಲೆ ಇಪ್ಪತ್ತು, ಇಲ್ಲಿ ಮೂರು ಸೊನ್ನೆ ಅದಾವ, ಮೂರು ಸೊನ್ನೆಗಳನ್ನ ಇಡ್ತೀನಿ. ಓಕೆ, ಎಷ್ಟು ಬಂತು ನಮಗೆ ಆನ್ಸರ? ಇಪ್ಪತ್ತೈದು ಸಾವಿರ. ಇಪ್ಪತ್ತೈದು ಸಾವಿರ ಹಾಸುಗಲ್ಲುಗಳು ನಮ್ಗೆ ಏನ್ ಬೇಕು ಅಲ್ಲಿ ಆ ಒಂದು ಕೊಠಡಿಗೆ ಹಾಕಲು ಇಪ್ಪತ್ತೈದು ಸಾವಿರ ಹಾಸುಗಲ್ಲುಗಳು ಬೇಕಾಗ್ತಾವ. Option B is right answer. Okay, understand ಆಯ್ತು ಅಂತ ಅನ್ಕೊಂಡಿದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವೇನ್ ಮಾಡಿದ್ವಿ ಅಂತಂದ್ರೆ ಇಲ್ಲಿವರೆಗೂ ನಾವೇನ್ ಮಾಡಿದ್ವಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳನ್ನ ನೋಡಿದ್ವಿ. ಇವುಗಳನ್ನ ಪ್ರತಿದಿನ ನೀವೇನ್ ಮಾಡ್ರಿ, ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಇನ್ನೇನು ಕೆಲವೇ ಒಂಬತ್ತು ದಿನಗಳು ಮಾತ್ರ ಉಳಿದಿರೋದು. ಹಾಗಾಗಿ ಪ್ರತಿದಿನ ಕ್ಲಾಸ್ಗಳನ್ನ ನೋಡ್ರಿ. ಪ್ರತಿದಿನ ನಿಮಗೆ English ಮೀಡಿಯಂ ಆಗಿರ್ಬೋದು, ಕನ್ನಡ ಮೀಡಿಯಂ ಆಗಿರ್ಬೋದು, ಎರಡರಲ್ಲೂ ನಾನು ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ತಾ ಇರ್ತೀನಿ. ಮತ್ತೆ ಏಳನೇ ತಾರೀಕು ಯಾರಾದ್ರೂ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎಕ್ಸಾಮ್ ಬರೀತಿದ್ರೆ ಅವ್ರಿಗೂ ಕೂಡ English ಮೀಡಿಯಂ ಅಲ್ಲಿ ಇದೇ ರೀತಿ ಪ್ರಶ್ನೆಗಳು ಬಂದಿರ್ತಾವ. ನಾವು ಇನ್ನೊಂದು ವಿಡಿಯೋನು ಕೂಡ ಮಾಡ್ತಾ ಇದೀವಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಯಾರು ಎಕ್ಸಾಮ್ ಬರೀತಿದ್ದಾರೆ ಏಳನೇ ತಾರೀಕು, ಅವ್ರಿಗೋಸ್ಕರ Maths ಆಗಿರ್ಲಿ, ಇಂಟೆಲಿಜೆನ್ಸ್ ಆಗಿರ್ಲಿ, ಆಮೇಲೆ I Q ಆಗಿರ್ಲಿ, ಇವುಗಳನ್ನ ನಾವೇನ್ ಮಾಡ್ತಿದೀವಿ ಅಂತಂದ್ರೆ English ಕ್ಲಾಸನ್ನ ಮಾಡ್ತಿದೀವಿ. ಅದನ್ನ ಕಂಟಿನ್ಯೂ ಒಂದ್ ನಾಲ್ಕು ದಿನ ನೋಡಿದ್ರೆ ಸಾಕು, ನಿಮ್ಗೆ ಏನಾಗತ್ತೆ ಅಂತಂದ್ರೆ ಇಲ್ಲಿವರೆಗೂ ನೀವ್ ಏನ್ ಕಲ್ತಿರ್ತೀರಲ್ಲ ಅದೆಲ್ಲ ಏನಾಗ್ತದ ಅಂತಂದ್ರ ರಿವಿಷನ್ ಆಗ್ತದ ಅಂತ ಹೇಳ್ತಾ, ಬುಕ್ ಯಾರ್ಯಾರಿಗೆ ನಿಮಗೆ ಕ್ವಶನ್ ಬ್ಯಾಂಕ್ ಆಗ್ಲೇ ಹೇಳಿದಂಗೆ Moorarji ಕ್ವಶನ್ ಬ್ಯಾಂಕ್ ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದನ್ನ ನೀವು ಪಡ್ಕೋಬಹುದು. ನಿಮ್ಗೆ ಪೋಸ್ಟ್ ಮುಖಾಂತರ ಏನ್ ಮಾಡ್ತೀರಿ ಅಂತಂದ್ರೆ ನಾವು ಅಲ್ಲಿ ಕಳಿಸ್ತೀವಿ ನಿಮಗೆ. ನೀವು ಅಡ್ರೆಸ್ ಕರೆಕ್ಟ್ ಆಗಿ ಕೊಟ್ಟು ಯಾರು ಪೇ ಮಾಡ್ತೀರಲ್ಲ ಅವ್ರಿಗೇನು ಮಾಡ್ತೀವಿ ಅಂತಂದ್ರೆ ನಾವು ಬುಕ್ ಕೊರಿಯರ್ ಅಥವಾ ಪೋಸ್ಟ್ ಮೂಲಕ ನಾವೇನು ಮಾಡ್ತೀವಿ, ನಿಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.